ವರ್ಕಾಡಿ ಸಮೀಪದ ಅರಿಬೈಲು ಶ್ರೀ ನಾಗಬ್ರಹ್ಮ ದೇವಸ್ಥಾನದ ಇತಿಹಾಸ ಪ್ರಸಿದ್ಧ ಅರಿಬೈಲು ಕಂಬಳವು ಪುರಾತನ ಕಾಲದಿಂದಲೂ ನಡೆದು ಬರುತ್ತಿದ್ದು, ಈ ಬಾರಿ ಶುಕ್ರವಾರ ವಿಜೃಂಭಣೆಯಿಂದ ಜರುಗಿದೆ. ತಂತ್ರಿವರ್ಯರಾದ ಅರಿನಾಯರು ಕಂಬಳಕ್ಕೆ ಚಾಲನೆ ನೀಡಿದ ಬಳಿಕ ಕಂಬಳ ಸ್ಪರ್ಧೆ ನಡೆಯಿತು. ಕಂಬಳ ಸ್ಪರ್ಧೆಯಲ್ಲಿ ನೇಗಿಲು ವಿಭಾಗದಲ್ಲಿ ತಲಪಾಡಿ ಪಂಜಾಲ ಕೀರ್ತನ್ ರವೀಂದ್ರ ಪಕ್ಕಳ ಅವರ ಕೋಣಗಳು ಪ್ರಥಮ ಸ್ಥಾನ ಗಳಿಸಿದವು. ನೇಗಿಲು ವಿಭಾಗದಲ್ಲಿ ಮುಳ್ಳೇರಿಯ ಕಾರ್ಲ ಕಟ್ಟದ ಮನೆ ಬಾಲಕೃಷ್ಣ ಶೆಟ್ಟಿ, ಲತಾ ಜೋಡುಕಲ್ಲು, ಮುಳ್ಳೇರಿಯ ಎಡಪಾಡಿ ಶಾಂಭವಿ ಚಂದ್ರಾಶ ಶೆಟ್ಟಿ, ಪಾವೂರು ಕುಡುಕೋಡಿ ಕುಸುಮ ಕಿಂಜಣ್ಣ ಪೂಜಾರಿ ಅವರ ಕೋಣಗಳು ನೇಗಿಲು ವಿಭಾಗದಲ್ಲಿ ಸ್ಪರ್ಧಿಸಿದ್ದವು. ಹಗ್ಗ ವಿಭಾಗದಲ್ಲಿ ಅರಿಬೈಲು ಬಾಬು ಲಕ್ಷ್ಮಣ, ಪಾವೂರು ಬಚಾಲು ನಾರಾಯಣ ಶೆಟ್ಟಿ, ಪಂಜಿಗಾರು ಅಶೋಕ್, ಪಂಜಿಗಾರ ಆನಂದ್, ಕಲ್ಲಾಜೆ ಜಗನ್ನಾಥ ಶೆಟ್ಟಿ, ಪಾವೂರು ನೆಕ್ಕಳ ವಿಜಯ ಮೋನಪ್ಪ ಪೂಜಾರಿ, ಪಾವೂರು ನೆಕ್ಕಳ ವೆಂಕಪ್ಪ ಗಂಗಯ್ಯ ಪೂಜಾರಿ, ಮೋನಿಚಾ ಪಾವೂರು ಅವರ ಕೋಣಗಳು ಭಾಗವಹಿಸಿದ್ದವು. ಒಟ್ಟು 16 ಜೊತೆ ಕೋಣಗಳು ಧಾರ್ಮಿಕ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡಿದ್ದವು.
ತಲಪಾಡಿ ಪಂಜಾಲ ಕೀರ್ತನ್ ರವೀಂದ್ರ ಪಗಳೆರ್ನ ಕೀರ್ತನ್ ರವೀಂದ್ರ ಪಗಳೆರ್ನ ತಲಪಾಡಿ ಪಂಜಾಲ ಕೀರ್ತನ್ ರವೀಂದ್ರ ಪಗಳೆಲ್ಲ ಎಣಿತ ಕೂಟದ ನಾಯರದ ಚಾನ್ಸರ್ ನಾಗಬ್ರಹ್ಮದೇವನ ಕಂಬಳಡೆ ವರ್ಷ ವರ್ಷ ನಂಕೊಂದು ಜೊತೆಯಲ್ಲೇ ತಯಾರು ಮಾಡ್ಕೊಂಡು ಬರಬೇಕು. ತಲಪಾಡಿ ಮಕ್ಕಳು ಒಂದು ಜೊತೆ ಬರ್ತಾರೆ. ತಲಪಾಡಿ ಕೀರ್ತನ್ ರವೀಂದ್ರ ಪಗಳೆರ್ನ ಇಳಿತ ಕೂಟದ ನಾಯರ್ದ ಚಾನ್ಸರ್ಲು ತಲಪಾಡಿ ಪಂಜಾಲ. ಇತ್ತತಾರಪ್ಪಣರ್ಲು ಅರಿಬೇಳು ಬಾಬು ಲಕ್ಷ್ಮಣರ್ನ ಎಲ್ಲು ಆ ಎರುಗಿಡದ ಕಟ್ಟ ಪಿಂಟು ದೋಸೆ ಇಂಚಿ ಬರೋಡಮ್ಮ ಬಾಗಿ ಅವೇ ಪರ್ಲೂಡಿ ಎರುಗಿಡವೇ ನಮ್ಮ ಅವಕಾಶ ಕೊರಡು ಏಕೆಂದ್ರೆ ಕಂಬಳ ತೀರ ಬೈದಾರೆ ಕಂಬಳದ ಅಭಿಮಾನಿ ನಕಲು ಭಕ್ತರೇ ನಮ್ಮ ಮೊದಲು ಒಂದು ಅವಕಾಶ ಮಾಡ್ತದೆ ಕೊರಿಯಾಡು ನಮ್ಮ ಅರಿಬೇದ ನಾಗಬ್ರಹ್ಮ ದೇವರ ಯಾವ ವರ್ಷದ ಪಕ್ಕ ಹೊಸ ಭಾರಿ ಪ್ರಕಾರ ನಡತಾನೆ ಅವೇ ಪ್ರಕಾರ ಈ ವರ್ಷ ಭಾರಿ ಪೊಲ್ಲು ನಡ್ತಾರೆ ನಡ್ಕೊಂಡು ಅಂತದು ನಿಮಗೆ ಐನಾತಿ ಸಹಕರಿಸೋರು. ಬಾಲಕೃಷ್ಣ ಶೆಟ್ಟರ್ ತಯಾರಾಗಿಲ್ಲ, ಒಳ್ಳೆ ಇಲ್ಲ ಕಾರ್ ನಾಯರ್ದಲ್ಲಿ ಬಾಲಕೃಷ್ಣ ಶೆಟ್ಟರ್ನ ನಾಯರ್ದ ಇಳಿತಕೂಟದ ಚಾನ್ಸರ್ಲು ಸಾರವಲ್ಲ ಕಾರ್ಯ ಕಟ್ಟಡ ಮನೆ ಬಾಲಕೃಷ್ಣ 6 ವರ್ಷದ ಪಕ್ಕ ನಮ್ಮ ಅರಿಬೆಲ್ಲ ಕಂಬಳಗೆ ಒಂದು ಜೊತೆ ಎಲ್ಲ ಪದ ಬರೋದಿಲ್ಲರೆ ಕಂಬಳಗೆ ದೇವರನ್ನ ಪ್ರೀತಿಡಿ ನಮ್ಮ ಗೌರವನ ಪ್ರೀತಿಡಿ ಅರಿಬೆಲ್ಲ ಕಂಬಳನ್ನು ಕೊರಲು ಮಣಿತಾರೆ ತಂದು ಬೈದರೆ ನಾಯರ್ದ ಚಾನ್ಸರ್ಲು ಬರೋದಿಲ್ಲ. ಬಾರಿ ದೂರ ಮುಳ್ಳೇರಿ ನಮ್ಮ ಅರಿವಿಂದ ಕಂಬಳ ಕಾಣದರೆ ಬರ್ತಾರೆ ಕೂಟದ ನಾಯರ್ದ ಚಾನ್ಸರ್ಲು ಬರೋದಿಲ್ಲ. ಗಂಗಾ ಪೂಜಾ ಕುದುಕೋರಿ ಕುಸುಮ ಇನ್ನನ್ನ ಪೂಜಾ ಅರಿಬೆಲ್ಲ ಕಂಬಳ ಭಾರಿ ವಿಶೇಷವಾದ ನಡ್ಕೊಂಡು ಇತ್ತ ಕಲ್ಲಾಜೆ ಜಗನ್ನಾಥ ಶೆಟ್ಟರ್. ನಾಗಬ್ರಹ್ಮ ಯುವಕ ಮಂಡಲದ 43ನೇ ವಾರ್ಷಿಕೋತ್ಸವದ ವೃತ್ತಿಯಲ್ಲಿ ಕಲ್ಲಾಜೆ ಜಗನ್ನಾಥ ಶೆಟ್ಟರ ಎಲ್ಲಿದ ಕೂಟದ ಬಳ್ಳುವೇರು ಕಲ್ಲಾಜೆ ಜಗನ್ನಾಥ ಶೆಟ್ಟರ್. ಅರಿಬೇಲು ಬಾಬು ಲಕ್ಷ್ಮಣ. ಅರಿಬೇಲು ಬಾಬು ಲಕ್ಷ್ಮಣ, ಅರಿಬೇಲು ಬಾಬು ಲಕ್ಷ್ಮಣ. ಭಾರತ ದೇಶದ ಯಾರು ಗುರ್ತರು 16 ಆಲಂಬರ್ನ ಅಶೋಕರ್ನ ಎಂಟ ಕೂಟದ ಬಳ್ಳುವೇರು 16.
ಈ ಬಗ್ಗೆ ಸಾಮಾಜಿಕ ಧಾರ್ಮಿಕ ಮುಂದಾಳು ಗೋಪಾಲ ಪೂಜಾರಿ ಅರಿಬೈಲು ನಿತ್ಯ ಕಂಬಳ ನಿರ್ವಹಣೆಯನ್ನು ನಡೆಸಿ ಮಾತನಾಡಿದರು.
ಯಾವಾಗ ಇತ್ತು, ಯಾವಾಗ ಪ್ರಾರಂಭ ಆಯಿತು ಎನ್ನುವುದು ನಮಗೆ ಗೊತ್ತಿಲ್ಲ. ಇಲ್ಲಿ ಹುತ್ತಕ್ಕೆ ಪೂಜೆ, 2 ಅಡಿ ಎತ್ತರದ ದೇವಸ್ಥಾನ, ಹುತ್ತಕ್ಕೆ ದೇವಸ್ಥಾನ ಕಟ್ಟಿದ್ದು. ಇಲ್ಲಿ ಕೆಲವರು ಬಂದು ಮೂರ್ತಿಯನ್ನು ಹುಡುಕ್ತಾ ಇದ್ದಾರೆ, ಆದರೆ ಮೂರ್ತಿ ಅಲ್ಲ, ಹುತ್ತವೇ ಮೂರ್ತಿ. ಹುತ್ತಕ್ಕೆ ಪೂಜೆ ನಡೆಯುವಂಥ ಅರಿಬೇಲಿನ ಭಾರಿ ಪ್ರತೀತಿ ಇರುವಂಥ, ಭಾರಿ ಕಾರಣಿಕದ, ಭಾರಿ ಯಾವುದೇ ಒಂದು ದೋಷಗಳಿಗೆ ಇಲ್ಲಿ ಪರಿಹಾರವಾಗಿ ಮದ್ದು ಮಾಡಿ ಸಾಧ್ಯವಾಗದಂಥವರಿಗೆ ಕೂಡ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಅವರಿಗೆ ಭಾರಿ ಒಳ್ಳೆಯದಾದಂತಹ ಸಂದರ್ಭ ತುಂಬ ಇದೆ. ಇಲ್ಲಿ ಏನಾದರೂ ಅಶುದ್ಧಗಳಾದರೆ ನಾಗರ ಹಾವು ಅವರ ಮನೆಗೆ ಬಂದು ಕಾಣ್ತದೆ. ಆದರೆ ಇಷ್ಟು ಹೊತ್ತಿಗೆ ನಾವು ಹಾವು ಕಾಣ್ತದೆ ಹೊರತು ಹಾವು ಕಚ್ಚಿ ಸತ್ತವರಿಲ್ಲ ಇಲ್ಲಿ. ಆದರೆ ಹಾವು ಇದಾದರೂ ಕೂಡ ನಮ್ಮ ಎಲ್ಲ ಅದು ಕಂಡ ತಕ್ಷಣ ಅದು ಏನು ತೊಂದರೆ, ಯಾಕೋಸ್ಕರ ಅದು ಬರ್ತದೆ, ಅದನ್ನು ಪ್ರಶ್ನೆ ಎಲ್ಲ ಕೇಳಿ ಅದಕ್ಕೆ ಪರಿಹಾರವನ್ನು ಮಾಡ್ತೇವೆ. ಆದ್ದರಿಂದ ಈ ಅರಿವೇಲು ನಾಗಬ್ರಹ್ಮ ದೇವಸ್ಥಾನದಲ್ಲಿ ಹಿಂದಿನ ಕಾಲದಿಂದ ನಡ್ಕೊಂಡು ಬಂದದ್ದು ಇಲ್ಲಿ ಅರಿಬೇಲು ಕಂಬಳ, ಕಂಬಳ ವಿಶೇಷ. ಕಂಬಳದ ಆದ ನಂತರ ಅಲ್ಲಿ ನಾಗಬ್ರಹ್ಮ ದೇವರಿಗೆ ಪೂಜೆ ನಡೆಯುತ್ತದೆ. ಅದೇ ರೀತಿ ಈ ವರ್ಷ ಕೂಡ ಎಷ್ಟು ನಮ್ಮ ಕೊರೋನಾ ಸಂದರ್ಭದಲ್ಲಿ ಕೂಡ ನಮ್ಮ ಅರಿಬೇಲು ಕಂಬಳ ನಿಲ್ಲಿಲ್ಲ. ಅರಿಬೇಲು ಕಂಬಳ ಈ ವರ್ಷ ಕೂಡ ನಡೆದಿದೆ. 10-13 ಜೊತೆ ಕೋಣಗಳು ಭಾಗವಹಿಸಿದ್ದವು. ಇಲ್ಲಿ ಉಪವಾಸದ ಕೋಣಗಳು ಮೊದಲಿಗೆ ಇಳಿತವೆ. ಅದರ ಹಿಂದಿನಿಂದ ಮೊದಲ ದಿವಸ 2 ದಿವಸದ ಹಿಂದೆ ಇದು ಕಂಬಳವನ್ನು ಶೇಡಿ ಹಾಕುವಂಥ, ಜೇಡಿ ಮಣ್ಣಿನಲ್ಲಿ ಶೇಡಿ ಹಾಕುವುದು ಅಂತ ಹೇಳ್ತೀವಿ, ಶೇಡಿ ಹಾಕುವಂಥ ಕೆಲಸ ನಡೆದಿದೆ. ಅದು ರಾತ್ರಿ ನಡೆಯುವುದು. ಅದಕ್ಕೆ ಸಂಬಂಧಪಟ್ಟವರು ಅದರಲ್ಲಿ ಇದ್ದಾರೆ, ಅದನ್ನು ಆ ಕ್ರಮವನ್ನು ಮಾಡ್ತಾರೆ. ಅದನ್ನು ಶೇಡಿ ಹಾಕುವ ಸಂದರ್ಭ ಮಾಡಿದ ನಂತರ ಇಲ್ಲಿ ಈ ಕಂಬಳ ಗದ್ದೆಯ ಮೇಲ್ಭಾಗದಲ್ಲಿ, ದೇವಸ್ಥಾನಕ್ಕೆ ಹತ್ತಿರದ ಭಾಗದಲ್ಲಿ ಒಂದು ಗುಂಡಿ ಇದೆ. ಆ ಗುಂಡಿಯಲ್ಲಿ ಇಲ್ಲಿಯ ತಂತ್ರಿಯವರು ಹೂವನ್ನು ಹೂ ಸ್ಥಾಪನೆ, ಹೂ ಹಿಂಗಾರವನ್ನು ಎಲೆಯಲ್ಲಿ ಹಿಡಿದುಕೊಂಡು ಹೋಗಿ ಅದನ್ನು ಹೂ ಸ್ಥಾಪನೆ ಮಾಡುವ ಸಂಪ್ರದಾಯ ಇದೆ. ಕಾಲಿನಲ್ಲೇ ಹುಡುಕಿ ಆ ಗುಂಡಿಯನ್ನು ಹುಡುಕಿ ಅವರು ವರ್ಷಕ್ಕೊಮ್ಮೆ ಕಂಬಳಕ್ಕೆ ಇಳಿತಾರೆ. ಅಲ್ಲಿ ಹುಡುಕಿ ಅದು ಆ ಕಾಲು ಅಲ್ಲಿಗೆ ಗುಂಡಿಗೆ ತಾಗಿದ ತಕ್ಷಣ ಅಲ್ಲಿ ಅದನ್ನು ಹೂ ಸಿಂಗಾರವನ್ನು ಸ್ಥಾಪನೆ ಮಾಡ್ತಾರೆ. ಅದರ ಮೊದಲು ಆ ಬಾಕುಡ ಸಮಾಜದ ಕೋಯಿಯವರು ನಮ್ಮ ಎರಡು ಎತ್ತುಗಳನ್ನು ಇಳಿಸಿ ಮೂರು ಸುತ್ತು ಉಳುಮೆ ಮಾಡಿ ಮತ್ತು ಮೇಲೆ ಬಂದು ಕೊಟ್ಟೆಯಲ್ಲಿ ಬಂದು ಅಲ್ಲಿ ಉಳುಮೆ ಮಾಡಿ ಆನಂತರ ಅವರು ಆ ಕೋಣ ಎತ್ತುಗಳನ್ನು ಬಿಡುವಂಥ ಸಂಪ್ರದಾಯ. ಆ ನಂತರ ಸೇಡಿ ಹಾಕುವಂಥ ಕ್ರಮ. ಅದಕ್ಕೆ ಅದೇ ರೀತಿ ಮರುದಿವಸ ಮಧ್ಯಾಹ್ನ, ಇವತ್ತಿನ ದಿವಸ ಮಧ್ಯಾಹ್ನ ಉಪವಾಸದ ಕೋಣಗಳನ್ನು ಇಳಿಸಿ ಅದೇ ಅವರು ಅಡ್ಡ ಅಳಿಗೆಯ ಕೋಣಗಳನ್ನು ಇಳಿಸ್ತಾರೆ. ಅದರ ನಂತರ ವರ್ಕಾಡಿ ನಡಿಬೈಲಿನ ಕೋಣಗಳು ಇಳಿಬೇಕು. ವರ್ಕಾಡಿ ನಡಿಬೈಲಿನಲ್ಲಿ ಈಗ ಕೋಣಗಳು ಇಲ್ಲದೇ ಇರುವುದರಿಂದ ಮತ್ತು ಉಳಿದ ಎಲ್ಲ ಕೋಣಗಳನ್ನು ನಾವು ಇಳಿಸಲಿಕ್ಕೆ ಹೇಳ್ತೇವೆ. ಆದರೂ ಅವರ ಕೋಣಗಳನ್ನು ಇಳಿಬೇಕು ನಡಿಬೈಲಿನ ಅಂತ ಹೇಳ್ತೇವೆ. ಅದೇ ರೀತಿ ಉಳಿದ ಕೋಣಗಳು ಭಾಗವಹಿಸಿ ಈ ವರ್ಷ ಇದು ತುಂಬ 13 ಜೊತೆ ಇದ್ದು ಅದರಲ್ಲಿ 5-6 ಜೊತೆ ನೇಗಿಲಿನ ಕೋಣಗಳಿದ್ದು, ಅದರಿಂದ ಆ ನೇಗಿಲಿನ ಕೋಣದಲ್ಲಿ ಇವತ್ತು ಪ್ರಥಮವಾಗಿ ತಲಪಾಡಿ ಪಂಜಾಲ ಕೀರ್ತನ್ ರವೀಂದ್ರ ಪಕ್ಕಳರ ಕೋಣಗಳು ಒಂದನೇ ಆಗಿದೆ. ಮತ್ತು ಕಾರ್ಲೆ ಎಡಪಾಡಿ ಬಾಲಕೃಷ್ಣ ಶೆಟ್ಟಿಯವರ ಕೋಣಗಳು ಎರಡನೆಯದಾಗಿದೆ. ಅದೇ ರೀತಿ ಬೇರೆ ಬೇರೆ.
ತೀರ್ಪುಗಾರರಾಗಿ ಫಕೀರಮೂಲ್ಯ ಕಟ್ಟದ ಮನೆ ರಾಮಮೂಲ್ಯ ಸಹಕರಿಸಿದರು. ಸಾವಿರಾರು ಮಂದಿ ಭಕ್ತರು, ಕಲಾಪ್ರೇಮಿಗಳು ದೇವಸ್ಥಾನಕ್ಕೆ ಭೇಟಿ ನೀಡಿ ಕಂಬಳ ಮತ್ತು ಪೂಕರ ಸ್ಥಾಪನೆ ಮಾಡಿರುವುದನ್ನು ವೀಕ್ಷಿಸಿ ಪುನೀತರಾದರು.
ಈ ಬಗ್ಗೆ ತಂತ್ರಿವರ್ಯರು ಹೇಳಿದ್ದು ಹೀಗೆ.
ವೃಶ್ಚಿಕ ಮಾಸ ಅಂತೂ 11ನೇ ದಿನ ಉಂಟು ತಂಬಿಲ ನಡ್ಪುಣ, ಕುದಿ ತಂಬಿಲ. ಅಂಚನೆ 17 ದಿನ ಉಂಟು ಕೋರಿ ನಲ್ಪುಣ. ಈ ಕಂಬಳ ಕೋರಿದ ಉಂದೆಟ್ ಮಂತ ಗ್ರಾಮಂತಕುಲು ಒಟ್ಟಿಗೆ ಸೇರುತ್ತೆ. ಈ ಕಂಬಳಂತೂ ಉಂದೆಟ್ ಭಾಗವಹಿಸೊನ್ಪೆರು. ಇಡೀ ಊರುದಾಕುಲು ಒಟ್ಟಿಗೆ ಸೇರುತ್ತೆ, ಮಂತೆರ್ಗ್ಲ ಸಹಾಯ ಮಲ್ತತ್. ಈ ನಾಗಬ್ರಹ್ಮ ದೇವರನ್ನು ಒಂಜಿ ಉಂದೆಟ್ ಭಕ್ತಿಡ್ ಅಂಪುಣ. ಇತ್ತೆ ಇಡೀ ಊರುಡು ನಮ್ಮ ಅರಿಬೇಲುಡು ನಮ್ಮ ಅರಿನಾಯರು ನಮ್ಮ ದೇವಸ್ಥಾನ ಬತ್ತುದು ನಾಗಬ್ರಹ್ಮ ದೇವರು. ನಮ್ಮ ನಾಗಬ್ರಹ್ಮ ದೇವರ್ಗವೇ ಭಕ್ತಿಡ್ ಏಪಗ್ಲ ಒಂದು ಅವಜಾದು ನಮಸ್ಕಾರ ಅಂತತ್ ಇಡೀ ಗ್ರಾಮಂಕ್ ಸದಾ ಆಶೀರ್ವಾದ ಉಪ್ಪಡಂತ ಅಂತೊಂದು ಬತ್ನ. ಇತ್ತೆ ಈ ವರ್ಷ ಅಂತೂ ಕಂಬಳ ಕೋರಿ ಇತ್ತೆ ಅವೇ ಮುಗಿಯಂತ ಇನಿಕ್ ಇತ್ತೆ ಕಂಬಳ ಮುಗೀತ್ನ. ಇತ್ತೆ ನಮ್ಮ ಬತ್ತತ್ ರಾತ್ರಿಗ್ ಅವೇ ತಂಬಿಲ ಶುರು ಅಮ್ನ. ಇಡೀ ಗ್ರಾಮ ಅಂತ ತಂಬಿಲ ಇನಿ ರಾತ್ರಿದ ಪೂಜೆಗೆ ಈ 5ನೇ ತಾರೀಕುದು ಕಾರ್ಯಕ್ರಮ ಬಿತ್ತು ಮುಗಿಪುಣ. ಬೆತ್ತು ಬರ್ಪುಣ ದಿನ 10 ದಿನ ಉಂಟು. ಏರಿಯರಿಗೆ ತಂಬಿಲ ಮಲ್ಪೊಡು ಆಕ್ಲೆಗ್ ಅಂಪುಣ. ಅಂಡ ಇನಿತೋ ದಿನ ಬತ್ತಿತ್ತು ನಮ್ಮ ಇಡೀ ಗ್ರಾಮಂತ ದಿನ ಕಂಬಳ ಒಂಜಿ ಕಾರ್ಯಕ್ರಮ, ರಾತ್ರಿಗೆ ಪೂಜೆ, ನಾಗಬ್ರಹ್ಮ ದೇವರ ಕೈ ಮುಗೀತು ಮಂತ ಗ್ರಾಮಂತ ನಮ್ಮ ಮಂತ ಊರುದಾಕ್ಲೆಗ್ ಒಂಜಿ ಎಡ್ಡೆ ಅಂಪಡಂತ ಪಂತ್ ದುಂಬುತ್ಲ ಅವೇ ಅಂತಂತ ಬರ್ತಾ.